10 ಜನಕ್ಕೆ ನೀನು 10 ಫೋನ್ ಮಾಡ್ಬೇಕು. ನಾನು ಒಂದ್ ಜನ ಮಾಡ್ರೆ 100 ಜನ ಪೊಲೀಸ್ ಬರ್ತಾರೆ. ಅವ್ ಥರ ಗಲಾಟ್ರೆ ಗ್ರಾಚಾರ ಬಿಡಿಸ್ಬಿಡ್ತೀರ ಇಬ್ಬರಿಗೂ. ಆ ಕಡೆ ಬಂದು ಡ್ರಾಪ್ ಮಾಡ್ತಾನೆ. ಪ್ಯಾಸೆಂಜರ್ ದುಡ್ಡು ಕೊಟ್ಟಿರೋನು ಅಲ್ಲೇ ನಿಲ್ಕೊಂಡು 100 ಮೀಟರ್ ನಡ್ಕೊಂಡು ಬರಲ್ಲ, ಒಳಗಡೆ ಬಿಡು ಅಂತ ಹೇಳಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಿನ್ನೆ ಕೂಡ ಒಂದು ವಿಡಿಯೋ ಮಾಡಿದ್ದೆ ಆಟೋದವ್ರ ಬಗ್ಗೆ, ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ಹಿಡಿದು ಕಿರುಕುಳ ನೀಡ್ತಾ ಇದ್ದಾರೆ ಅಂತ ಬೆಂಗಳೂರಲ್ಲಿ. ಅದು ಕೆಲವು ಕಡೆ ವೈರಲ್ ಆಗಿತ್ತು, ವಿಡಿಯೋ ನೋಡಿರ್ಬೋದು. ಗಾಡಿ ಕೀಗಳೆಲ್ಲ ಕಿತ್ಕೊಂಡು ಗಲಾಟೆ ಎಲ್ಲ ಮಾಡಿದರು. ಒಂದು 20-30 ಗಾಡಿ ಕೀ ಎಲ್ಲ ಕರ್ಜೀಫಲ್ಲಿ ಇಕ್ಕೊಂಡು ನೋಡಿದ್ರಲ್ಲ, ಆ ವಿಡಿಯೋ ಕೂಡ ವೈರಲ್ ಆಗಿತ್ತು. ಇವಾಗ ಮೈಸೂರಲ್ಲಿ ಕೂಡ ಇದೆ ಇಶ್ಯೂ ಆಗಿದೆ. ಮೈಸೂರಲ್ಲೂ ಕೂಡ ಒಂದು 50-60 ಗಾಡಿನ ಹಿಡ್ಕೊಂಡು ಆ ಕೀನ ತಗೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ ಆಟೋದವರು. ಅಲ್ಲಿಗೆ ಬೈಕ್ ಟ್ಯಾಕ್ಸಿ ರೈಡರ್ಸ್ ಎಲ್ಲ ಹೋಗಿ ಮಾತಾಡಿದ್ದಾರೆ ಪೊಲೀಸ್ ಹತ್ರ. ಅದು ಏನಂತ ಮಾತಾಡಿದ್ದಾರೆ ಅನ್ನೋದನ್ನ ವಿಡಿಯೋ ಹಾಕ್ತೀನಿ ನೋಡಿ ಕಂಪ್ಲೀಟಾಗಿ.
ಆಟೋದವ್ರು ಏನಕ್ಕೆ ಎಂಟ್ರಿ ಆಗ್ಬೇಕು ಇದಕ್ಕೆ? ಅವರು ಹೋಗಿ ಸ್ಟೇಷನ್ ಕಂಪ್ಲೇಂಟ್ ಕೊಡಲಿ, ಇಲ್ಲ RTO complaint ಕೊಡಲಿ, RTO officer ಇಲ್ಲ ಪೊಲೀಸರು ಏನಿದೆ ಲೀಗಲ್ ಆ್ಯಕ್ಷನ್ ತಗೊಳ್ಳಿ, ನಾವು ಅದಕ್ಕೆ ಬದ್ಧ. ಫಸ್ಟ್ ಆಫ್ ಆಲ್ ಆಗಿ ಆಟೋದವ್ರು ಹಿಡ್ದಿರೋದೇ ದೊಡ್ಡ ತಪ್ಪು. ಇನ್ನೊಂದು, ಬೈಕು ಹೋಗ್ತಿದ್ದಂಗೆನೆ ಕೀ ಏನಕ್ಕೆ ಕಿತ್ಕೊಂಡಿದ್ದಾರೆ? ಯಾರು ಕೀ ಕಿತ್ಕೊಳ್ಳೋದಕ್ಕೆ? ಬಂಡವಾಳ ಇವ್ರದ್ದು, ದುಡಿಯೋರು ಇವರು ಬೆಳಗ್ಗೆಯಿಂದ ರಾತ್ರಿ ತನಕ. ಅವ್ರು ಏನಕ್ಕೆ ಕೀ ಕಿತ್ಕೋಬೇಕು ಸರ್? ಕೀ ಕಿತ್ಕೊಂಡಿರೋದಲ್ದೇನೆ ಅಮ್ಮ ಅಕ್ಕ ಮನೇಲಿರೋ ಎಲ್ಲ ಹೆಂಗಸರನ್ನು ಬೀದಿಗೆ ತಂದ್ಬಿಟ್ರೆ ಇವ್ರೇನು ಕಳ್ತನ ಮಾಡ್ತಿದಾರ ಸರ್? ಇಲ್ಲಿ ಒಬ್ಬ ಆಟೋದವ್ರು ಬಂದು ಕೇಳ್ತಾರೆ, ಹೋಗ್ ತಲೆ ಹಿಡಿಯೋ ಅಂತಾರೆ ಕ್ಯಾಪ್ಟನ್ಗೆ. ತಲೆ ಹಿಡಿಯಂಗಿದ್ರೆ ಇವ್ರು ಯಾಕೆ ಇಲ್ಲಿಗೆ ಬರ್ಬೇಕಾಗಿತ್ತು? ಕಷ್ಟಪಟ್ಟು ದುಡಿಯೋರೆ ಮಾತ್ರ ಸರ್ ರ್ಯಾಪಿಡ್ ಹೋಗಿ ಬರೋದು, ನಿಜ ತಾನೇ? ಬಿಸಿಲು ಮಳೆ ಎಲ್ಲದರಲ್ಲೂ ಎಲ್ಲಾನು ಮುಂದಿಟ್ಕೊಂಡು ಇವ್ರು ಬಂದು ದುಡಿತಾರೆ ಅಂದ್ರೆ ಇವ್ರ ಕಷ್ಟ ಇದೆ, ಇವ್ರ ಅರ್ನಿಂಗ್ ಬೇಕು, ನಿಜ ತಾನೇ?
ಏನ್ ಗುರು, ಈ ಕಡೆ ಇಷ್ಟೊಂದು ಜನ ಕೆಲಸ ಮುಗಿಸ್ಕೊಂಡು ಒಟ್ಟಿಗೆ ಹೋಗ್ತಾ ಇದ್ದಾರೆ.
ಅವರು ಫಸ್ಟ್ ಆಫ್ ಆಲ್ ಆಗಿ ಕೀ ಕಿತ್ಕೊಂಡಿದೆ ತಪ್ಪು ಸರ್.
ಎಲ್ಲ ಗಾರ್ಮೆಂಟ್ಸ್ಗಳು ಜಾಸ್ತಿ ಇಲ್ಲಿ, ಗಾರ್ಮೆಂಟ್ಸ್ಗಳು ಫ್ಯಾಕ್ಟ್ರಿಗಳೆಲ್ಲ ಜಾಸ್ತಿ.
ಎರಡನೇದಾಗಿ ಇವ್ರ ಹತ್ರ ಎಲ್ಲ ತಪ್ಪಾಗಿ ನಡ್ಕೊಂಡಿದ್ದಾರೆ ಅಮ್ಮ ಅಕ್ಕ ಅಂತ.
ಒಟ್ಟೊಟ್ಟಿಗೆ ಇಷ್ಟೊಂದು ಜನ ಹೋಗ್ತಾ ಇದ್ದಾರೆ.
ಮೂರನೇದಾಗಿ ನಾವು ರೆಸ್ಪೆಕ್ಟ್ಫುಲಿ ಮಾತಾಡ್ತಿದ್ದೀವಿ, ಅಲ್ಲಿಗೆ ಹೋಗ್ಬಿಟ್ಟು ಸರ್ ಬನ್ನಿ ಸ್ಟೇಷನಲ್ಲಿ ಬಗೆಹರಿಸ್ಕೊಳ್ಳೋಣ, ಇಲ್ಲಿ ಮಾತಾಡೋದು ಬೇಡ ಅಂತ ಆಟೋ ಡ್ರೈವರ್ಸ್ ಕೇಳಿದ್ದೀವಿ.
ಇನ್ನೇನೋ ಟ್ರಾಫಿಕ್ ಜಾಸ್ತಿ ಆಗೋ ಚಾನ್ಸ್ ಇದೆ. ಈ ಕಡೆ ಕೆರೆ ಬೇಗೂರು ಬೇಗೂರು ರೋಡ್ ಇದು.
ನನಗೆ ನನ್ನ ಕೊಲಿಗ್ಗೆ ಹೊಡೆದಿದ್ದಾರೆ, ಹೊಡೆದು ಬಾಯಿಗೆ ಬಂದಂಗೆ ಬೈದಿದ್ದಾರೆ ಸರ್.
ಈ ಕಡೆ ಬೊಮ್ಮಸಂದ್ರ ಆ ಕಡೆ ಎಲ್ಲ ತುಂಬ ಅಂದರೆ ತುಂಬ ಗಾರ್ಮೆಂಟ್ಸ್ಗಳು ಫ್ಯಾಕ್ಟ್ರಿಗಳು ಜಾಸ್ತಿ ಗುರು.
ಇದಕ್ಕೆ ಇವತ್ತು ನ್ಯಾಯ ಬೇಕೇ ಬೇಕು.
ಅವ್ರ ಕೆಲಸ ಏನು? ಪ್ಯಾಸೆಂಜರ್ ಬಂದರೆ ಬಾಡಿಗೆ ಹಚ್ಚಬೇಕು. ಕೇಳೋಕ್ಕೆ ಪೊಲೀಸ್ ಇದ್ದಾರೆ, ಸರ್ಕಾರ ಇದೆ, ಟ್ರಾಫಿಕ್ ಇದೆ. ಇವ್ರು ಯಾರು ಅದನ್ನೆಲ್ಲ ಕೇಳೋದಕ್ಕೆ? ಫಸ್ಟ್ ನಾವು ಕೇಳ್ತಾರೆ ಜನಕ್ಕೆ ಏನು ನಮ್ಮ ಗಾಡಿ ಎತ್ಕೊಂಡ್ರೆ ಅವಿವೇಚನದಲ್ಲಿ ಬಾಯಿಗೆ ಬಂದಾಗ ಮಾತಾಡ್ತಾರೆ. ಅವ್ರು ಯಾರು ಬೇಕೆ? ಹರಾಸ್ಮೆಂಟ್ ಕೇಸ್ ಹಾಕೋದು ಏನಾಗುತ್ತೆ ಹೇಳಿ ಹೇಳಿ ಅವ್ರಿಗೆ ಎಷ್ಟು ಬರುತ್ತೆ ಜುಮಾನ ಹೇಳಿ? 50,000 ರೂಪಾಯಿ ಜುಮಾನ ಕಟ್ಟಬೇಕು ಹರಾಸ್ಮೆಂಟ್ ಕೇಸ್ ಅಂತ ಗೊತ್ತಾನೆ ಅವ್ರಿಗೆ? ಅದು ಗೊತ್ತಿದೆ, ಕೇಳಿ ಫಸ್ಟ್ ಅವ್ರಿಗೆ ಮೊದಲು. ಸರ್ ಅದು ಅವ್ರ ಪ್ರಾಬ್ಲಮ್ಮು. ಕೋರ್ಟ್ ಅಂತ ಹೇಳಿದೆ, ಕೇಸು ನಾವು ಮುಗಿಯೋವರೆಗೂ ನೀವು ಹೊಡಿಬೋದು ಅಂತ ಫೈನ್ ಗಲಾಟೆ ಮಾಡಬೇಕಾ, ಕಂಪ್ನಿ ಮೇಲೆ ಕೇಸ್ ಹಾಕಿ ಅಂತ ಹೇಳಿದೆ. ಅದನ್ನು ಮಾಡಬೇಕಾಗಿರೋದು ಯಾರು? ಆಟೋ ಚಾಲಕರು. ನಾವು ಆ್ಯಪ್ ಬಿಟ್ಟಿದ್ದಾರೆ, ಆ್ಯಪ್ ಮೇಲೆ ನಾವು ರೈಡ್ ಮಾಡ್ತಾಯಿದ್ವಿ ಗಾಡಿನ. ಅದನ್ನು ಕೇಳೋಕ್ಕೆ ಅವ್ರಿಗೆ ರೈಟ್ಸ್ ಇಲ್ಲ.
ಯಾವಾಗ ಇಷ್ಟು ಕ್ಯಾಪ್ಟನ್ಸ್ಗಳು ಸೇರಿದ್ರು ಇಲ್ಲಿ ಎಲ್ಲರೂ ಗಲಾಟೆ ಮಾಡಕ್ ನಿಂತ್ಕೊಂಡಾಗ ಬನ್ನಿ FIR ಕೊಡಿ ಬನ್ನಿ ಅಂತ ಕೇಳ್ತಾ ಇದ್ದಾರೆ. ಈಗ ವಿಡಿಯೋ ಫುಟೇಜ್ ಇದೆ, ನಾವು ಕಳಿಸ್ಕೊಡ್ತೀವಿ. 60 ಗಾಡಿಗಳನ್ನ ಲಾಕ್ ಮಾಡಿದ್ದಾರೆ ಆಟೋದವರು. 60 ಗಾಡಿನೂ ತಗೊಬಂದು ಸ್ಟೇಷನ್ ಮುಂದೆ ಪೊಲೀಸವ್ರ ಮುಂದೆ
ಅವ್ರು ಯಾರು
ಏನ್ ಗುರು, ಈ ಕಡೆ ಇಷ್ಟೊಂದು ಜನ ಕೆಲಸ ಮುಗಿಸ್ಕೊಂಡು ಒಟ್ಟಿಗೆ ಹೋಗ್ತಾ ಇದ್ದಾರೆ.
ಕೀ ಕೊಡ್ತಾ ಇದ್ದಾರೆ. ಅಂದ್ರೆ ಅವ್ರಿಗೆ ಹಿಡಿಯೋಕ್ಕೆ ಕೋರ್ಟಿಂದ ಆದೇಶ ಇದೆಯಾ?
ಎಲ್ಲ ಗಾರ್ಮೆಂಟ್ಸ್ಗಳು ಜಾಸ್ತಿ ಇಲ್ಲಿ,
ಅವ್ರು ಯಾರು ಹಿಡಿಯೋದಕ್ಕೆ
ಹಿಡಿಯಂಗಿಲ್ಲ ಅನ್ನೋದಕ್ಕೆ ಆದೇಶ ಇದೆ.
ಗಾರ್ಮೆಂಟ್ಸ್ಗಳು ಫ್ಯಾಕ್ಟ್ರಿಗಳೆಲ್ಲ ಜಾಸ್ತಿ.
ಯಾವುದೇ ರೀತಿ ಆಟೋ ಚಾಲಕರೇ ಆಗಲಿ, RTOದವರೇ ಆಗಲಿ, ರೈಡರ್ಸ್ಗಳಿಗೆ
ಒಟ್ಟೊಟ್ಟಿಗೆ ಇಷ್ಟೊಂದು ಜನ ಹೋಗ್ತಾ ಇದ್ದಾರೆ. ಇನ್ನೇನೋ ಟ್ರಾಫಿಕ್ ಜಾಸ್ತಿ ಆಗೋ ಚಾನ್ಸ್ ಇದೆ.
ಈ ಕಡೆ ಅರಕೆರೆ, ಬೇಗೂರಿಗೆ ಹೋಗೋ ರೋಡ್ ಇದು.
ರೈಡರ್ಸ್ಗಳಿಗೆ ಯಾವುದೇ ರೀತಿ ತೊಂದರೆ ಕೊಡಬಾರ್ದು ಅಂತ ಹೈಕೋರ್ಟ್ ಆದೇಶ ಹೇಳಿದೆ.
ಈ ಕಡೆ ಬೊಮ್ಮಸಂದ್ರ, ಆ ಕಡೆ ಎಲ್ಲ ತುಂಬ ಅಂದರೆ ತುಂಬ ರಾಬ್ರೀಸ್ಗಳು, ಜಾತ್ರೆಗಳು ಜಾಸ್ತಿ ಗುರು.
ಆಟೋದವರೇ ಆಗಲಿ, ಏನೇ ಒಂದು ನಿಮ್ಮದು ಸಮಸ್ಯೆ ಇತ್ತು ಅಂತಂದರೆ ನೀವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಬೇಕು ಅಂತಂದರೆ ಅಗ್ರಿಗೇಟರ್ ಕಂಪ್ನಿಗಳ ಮೇಲೆ ಮಾಡಬೇಕು. ಯಾವುದೇ ರೀತಿ ಕ್ಯಾಪ್ಟನ್ಸ್ ಮೇಲಲ್ಲ, ರೈಡರ್ಸ್ ಮೇಲಲ್ಲ. ನಾವು ಸಾರ್ವಜನಿಕರು, ನಾವು ದುಡಿಮೆನೇ ಮಾಡ್ತಾ ಇರೋದು. ಅವ್ರು 500 ದುಡಿತಾರ, ನಾವು 200 ದುಡಿತೀವಿ ಅನ್ಕೊಂಡು ನಾವು ದುಡಿತಾ ಇರೋದು. ನಾವು ಏನಿಲ್ಲ ಕಳ್ತನ ಮಾಡ್ತಾ ಇಲ್ಲ, ದರೋಡೆ ಮಾಡ್ತಾ ಇಲ್ಲ, ಇನ್ನೊಂದು ಮಾಡ್ತಾ ಇಲ್ಲ. ಮಾತೆತ್ತಿತ್ತು ಅಂದ್ರೆ ಅಮ್ಮ ಅಕ್ಕ ಅಂತಾರೆ. ಯಾಕೆ ಅವ್ರ ಮನೇಲಿ ಯಾರಿಗೂ ಅಮ್ಮ ಅಕ್ಕ ಇರಲ್ವಾ?
ಓಕೆ, ವಿಡಿಯೋ ನೋಡಿದ್ರಲ್ಲ, ಈ ಥರ ಇನ್ಸಿಡೆಂಟ್ ನಡೆದಿದೆ. ಅಲ್ಲೂ ಕೂಡ ಅವರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ, ಬೈಕ್ ಟ್ಯಾಕ್ಸಿ ಹಿಡಿಯುವಂಗಿಲ್ಲ, ಬೈಕ್ ಟ್ಯಾಕ್ಸಿ ರೈಡರ್ಸ್ನ ಕೇಳುವಂಗಿಲ್ಲ, ಏನಿದೆ ಅಗ್ರಿಗೇಟರ್ ಕಂಪ್ನಿಗಳಿಗೆ ಅವ್ರನ್ನ ಕೇಳ್ಕೊಳ್ಳಿ ಅಂತ ಹೇಳ್ತಾ ಇರೋದು ಬೈಕ್ ಟ್ಯಾಕ್ಸಿ ರೈಡರ್ಸು ಕೂಡ. ಯಾರಿವಾಗ ಊಬರ್ ಆಗಲಿ, ರ್ಯಾಪಿಡೋ ಆಗಲಿ, ಓಲಾ ಆಗಲಿ, ಈ ಕಂಪ್ನಿಗಳು ಆಕ್ಟಿವೇಟ್ ಮಾಡಿದ್ದಾರೆ, ಅಪ್ಲಿಕೇಶನಲ್ಲಿ ಆಪ್ಷನ್ ತೋರಿಸ್ತಾ ಇದ್ದಾರೆ, ಅದಕ್ಕೆ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಹೈಕೋರ್ಟು ಕೂಡ ಕ್ಲಿಯರಾಗಿ ಹೇಳಿದೆ, ಲಾಸ್ಟ್ ವೀಡಿಯೋದಿಂದನೂ ಹೇಳ್ತಾ ಬರ್ತಾ ಇದ್ದೀನಿ, ಬೈಕ್ ಟ್ಯಾಕ್ಸಿ ರೈಡರ್ಸ್ನ ಯಾರೂ ಕೂಡ ಹಿಡಿದು ಕಿರುಕುಳ ನೀಡುವಂತಿಲ್ಲ. ಏನೇ ಇದ್ದರೂ ನೀವು ಅಗ್ರಿಗೇಟರ್ ಕಂಪ್ನಿಗಳಿಗೆ ಹೋಗಿ ಪ್ರಶ್ನೆ ಮಾಡ್ಕೋಬೋದು, ಅವ್ರಿಗೆ ಕಂಪ್ಲೇಂಟ್ ಮಾಡಿ, ಕಾನೂನಿದೆ, ಕೋರ್ಟ್ ಇದೆ, ಅಲ್ಲಿ ಕೋರ್ಟಲ್ಲೂ ಕೂಡ ಕೇಸ್ ನಡೀತಾ ಇದೆ, ನೀವು ಅವ್ರನ್ನ ಹೋಗಿ ಕಂಪ್ಲೇಂಟ್ ಮಾಡ್ಕೊಳ್ಳಿ. ನೀವು ಬಂದು ಬೈಕ್ ಟ್ಯಾಕ್ಸಿ ರೈಡರ್ಸ್ನ ಹಿಡಿದ್ರೆ ಏನು ಪ್ರಯೋಜನ? ಇವಾಗ ಅಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಏನು ಇಶ್ಯೂ ಆಗಿದೆ ಅದ್ರ ಬಗ್ಗೆ ಮಾತಾಡಿ ಪೊಲೀಸ್ ಅವರು ಏನು ನಿಮ್ಮ ಬೈಕ್ ಟ್ಯಾಕ್ಸಿ ಅವ್ರಿಗೆ ಏನು ಕೇಸ್ ಹಾಕಲ್ಲ. ನೀವು ಯಾರು ಆಟೋದವರು ಹಿಡಿದು ತಗೊಂಡೋಗಿದ್ದೀರಾ, ನಿಮ್ಮ ಮೇಲೇ ಕೂಡ ಅವರು ಕಂಪ್ಲೇಂಟ್ ಮಾಡಿದ್ರೆ ಏನು ನೋಡಿ, ಇವಾಗ ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳು ಏನು ಹೇಳ್ತಾ ಇದ್ದಾರೆ, ನಾವೇನಾದರೂ ರಾಬ್ರಿ ಕೇಸು, ಹರಾಸ್ಮೆಂಟ್ ಕೇಸ್ ಹಾಕಿದ್ರೆ ನಿಮಗೇನೆ ಕೂಡ ದೊಡ್ಡ ಇದಾಗುತ್ತೆ, ತೊಂದರೆ ಆಗುತ್ತೆ ಅಂತಲೂ ಕೂಡ ಅವರು ಹೇಳ್ತಾ ಇದ್ದಾರೆ. ನಾವೇನಾದ್ರು ಕಂಪ್ಲೇಂಟ್ ಮಾಡಿದ್ರೆ ನಿಮಗೇನೆ ಪ್ರಾಬ್ಲಮ್ ಆಗೋದು ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಓಕೆನಾ, ಎಲ್ಲರೂ ಕೂಡ ಒಂದೇ ಥರ ಇರಲ್ಲ. ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳು ಅವರ ತಾಳ್ಮೆಗೂ ಇತಿ ಮಿತಿ ಅಂತ ಇರುತ್ತೆ. ಹೈಕೋರ್ಟು ಕೂಡ ಹೇಳಿದೆ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ಯಾವುದೇ ಥರ ಪ್ರಾಬ್ಲಮ್ನ ಕೊಡಬಾರ್ದು ಅಂತ. ಆದರೂ ನೀವು ಮತ್ತೆ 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 ಈ ಇಶ್ಯೂಗಳನ್ನ ಮಾಡ್ತಾ ಹೋದರೆ ನಿಮ್ಮ ಮೇಲೆ ಇರೋ ಒಪಿನಿಯನು, ಬ್ಯಾಡ್ ಒಪಿನಿಯನು ಇನ್ನೂ ಜಾಸ್ತಿ ಆಗ್ತಾ ಬರ್ತಾ ಹೋಗುತ್ತೆ. ನೀವು ನಿಯತ್ತಾಗಿ ಮತ್ತು ಪ್ರಾಮಾಣಿಕರಾಗಿ ಯಾವಾಗ ನಿಮಗೆ ಪ್ರಯಾಣಿಕರು ಸಿಗ್ತಾರೆ ಅಂತಲೂ ಕೂಡ ಲಾಸ್ಟ್ ವಿಡಿಯೋದಲ್ಲಿ ನಾನು ಮಾಡಿದ್ದೆ. ನೀವು ಮೀಟ್ರ್ ಹಾಕ್ದೆ ಪ್ಯಾಸೆಂಜರ್ಗೆ ಬೇಕಾಬಿಟ್ಟು ಅಮೌಂಟ್ನ ಡಿಮ್ಯಾಂಡ್ ಮಾಡಿಕೊಂಡು ನೀವು ಕಸ್ಟಮರ್ಗೆ ಇಷ್ಟ ಬಂದಾಗೆ ರೈಟ್ಗಳನ್ನೆಲ್ಲ ಕೇಳಿಕೊಂಡು ಸರ್ವಿಸ್ ಕೊಟ್ಟರೆ ಯಾರು ನಿಮಗೆ ಆಟೋದಲ್ಲಿ ಬಂದು ಸರ್ವಿಸ್ಗಳನ್ನ ತಗೊಳ್ತಾರೆ? ಇವಾಗ ಒಬ್ಬ ಒಂದು ಕಡೆ ಒಂದು ಏರಿಯಾಗೆ ಒಬ್ಬ ಕಸ್ಟಮರ್ ಹೋಗ್ಬೇಕಾಗಿರುತ್ತೆ, ಅವನಿಗೆ ಅಷ್ಟು ದುಡ್ಡಿರಲ್ಲ, ಕೇಪಬಲ್ ಇರಲ್ಲ ಅವ್ರು ಕೊಡೋಕ್ಕೆ. ಮಿನಿಮಮ್ಮು ಒಂದು 50-60 ರೂಪಾಯಿ ಜಾಬಲ್ಲಿ ಇಟ್ಕೊಂಡಿರ್ತಾರೆ, ಒಂದು 5-6 ಕಿಲೋಮೀಟ್ರ್ ಹೋಗಬೇಕು ಅಂತ ಇರುತ್ತೆ. ಅವ್ರಿಗೆ ಪಬ್ಲಿಕ್ ಟ್ರಾನ್ಸ್ಪೋರ್ಟು ಇರಲ್ಲ, ಕೆಲವೊಂದು ಏರಿಯಾಗೆ ಪಬ್ಲಿಕ್ ಟ್ರಾನ್ಸ್ಪೋರ್ಟು ಇರಲ್ಲ. ಆಟೋದಲ್ಲಿ ಹೋಗಬೇಕು ಅಂದರೆ 5-6 ಕಿಲೋಮೀಟ್ರಿಗೆ 100-150 ರೂಪಾಯಿ ಎಲ್ಲ ಕೇಳ್ತಾರೆ ಕೆಲವೊಬ್ಬರು, ಎಲ್ಲರೂ ಅಲ್ಲ, ಕೆಲವೊಬ್ಬರು ಕೇಳ್ತಾರೆ. ಆವಾಗ ಹೆಂಗೆ ಹೋಗೋಕ್ಕಾಗುತ್ತೆ ಅವ್ರಿಗೆ? ಇವಾಗ ಒಬ್ಬ ಇರೋದ್ರಿಂದ ಬೈಕ್ ಟ್ಯಾಕ್ಸಿನೇ ಯೂಸ್ ಮಾಡ್ಕೊಳ್ತಾರೆ. ಆಪ್ಷನ್ ಇದೆಯಲ್ಲ ಗುರು, ಅಪ್ಲಿಕೇಶನಲ್ಲಿ ಆಪ್ಷನ್ ಇಲ್ಲ ಅಂದರೆ ಯಾರು ಬುಕ್ ಮಾಡೋಕೆ ಹೋಗ್ತಾರೆ? ಲಾಸ್ಟ್ ಟೈಮು ಒಂದು ತಿಂಗಳು ಅಪ್ಲಿಕೇಶನಲ್ಲೇ ಆರ್ಡ್ರುಗಳು ಬರ್ತಾ ಇರಲಿಲ್ಲ, ಆವಾಗ ಯಾರು ಮಾಡೋಕೆ ಹೋಗಿದ್ರು? ನೀವೇ ಆರಾಮಾಗಿ ಮಾಡ್ತಿದ್ರಲ್ಲ ಅವಾಗ. ನೀವು ಹೋಗಿ ಕೇಳೋದಾದರೆ ಕಂಪ್ನಿನ ಕೇಳಿ. ಊಬರ್ ಆಫೀಸ್ ಇದೆ HSR layout, ಅಲ್ಲಿ ಊಬರ್ ಆಫೀಸು, ರ್ಯಾಪಿಡೋ ಆಫೀಸು, ಅಲ್ಲೆಲ್ಲ ತುಂಬ ತುಂಬ ಆಫೀಸ್ಗಳಿದೆ. ಅಲ್ಲಿ ಹೋಗಿ RTO ಆಫೀಸರ್ನ ಅಲ್ಲಿಗೆ ಕರ್ಕೊಂಡೋಗಿ ಇವ್ರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ಕೇಳಿ. ನೀವು ಈ ಅಮಾಯಕರನ್ನ ಹಿಡಿದ್ಬಿಟ್ಟು ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳನ್ನ ಹಿಡಿದು ಪ್ರಶ್ನೆ ಮಾಡಿದ್ರೆ ಏನು ಪ್ರಯೋಜನ? ಓಕೆನಾ? 6 ಲಕ್ಷ ಜನ ಇದ್ದಾರೆ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ ಎಲ್ಲ ಬೈಕ್ ಟ್ಯಾಕ್ಸಿಯಿಂದ. ಅಷ್ಟು ಜನನೂ ನೀವು ಹಿಡಿದು ಎದುರ್ಸೋಕ್ಕಾಗುತ್ತಾ? ಓಕೆನಾ? ಒಬ್ಬರಿಬ್ಬರನ್ನ ಪ್ರಶ್ನೆ ಮಾಡ್ಬೋದು, ಅವರು ಒಂದು 2 ದಿವಸ ಬೈಕ್ ಟ್ಯಾಕ್ಸಿ ಮಾಡೋದು ನಿಲ್ಲಿಸ್ಬೋದು, ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಓಕೆನಾ? ಯಾರೂ ಕೂಡ ಹಿಡಿದು ಪ್ರಶ್ನೆ ಮಾಡುವ ಪ್ರಶ್ನೆನೇ ಇಲ್ಲ. ಬೈಕ್ ಟ್ಯಾಕ್ಸಿ ಮಾಡೋಕ್ಕೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ, ಲೆಟರ್ ತೋರಿಸಿ, ಅದನ್ನು ತೋರಿಸಿ ಅಂತ ನೀವು ಕೇಳ್ತಾ ಇದ್ದೀರಾ. ಅದನ್ನು ನಾವ್ಯಾಕೆ ಕೊಡೋಣ ಗುರು? ಬೈಕ್ ಟ್ಯಾಕ್ಸಿ ಅಪ್ಲಿಕೇಶನ್ ಅವರು ಕಂಪ್ನಿಯವ್ರನ್ನ ಕೇಳಿ, ಗೌರ್ಮೆಂಟಿಂದ ನಿಮ್ಗೆ ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಕೊಟ್ಟಿದ್ದಾರೆ ಅಂತ ಕೊಡಿ ಅಂತ ಕೇಳಿ ಕಂಪ್ನಿಯವ್ರನ್ನ. ನೀವು ಕಂಪ್ನಿಯವ್ರನ್ನ ಹೋಗಿ ಕೇಳೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ಇಲ್ಲಿ ಬಂದು ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳಿಗೆ ಬಂದು ಗಲಾಟೆ ಮಾಡೋದು, ಜಗಳ ಮಾಡೋದು ಅವೆಲ್ಲ ಮಾಡ್ತಾಯಿದ್ದೀರಾ. ಇದು ಮೈಸೂರಲ್ಲಿ ನಡೆದಿದೆ ಇವಾಗ ಈ ಇಶ್ಯೂ. ಇದು ಇವಾಗ ಕೂಡ ವೈರಲ್ ಆಗ್ತಾಯಿದೆ ವಿಡಿಯೋ. ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇದೆ. ಫಸ್ಟು ನಿಮ್ಮ ಆಟೋ ಚಾಲಕರು ಯಾರು ಪ್ರಾಮಾಣಿಕರಿದ್ದಾರೆ ಅವ್ರಿಗೆ ಪ್ರಶ್ನೆ ಬರಲ್ಲ ಇದು, ಅವರು ಆರಾಮಾಗಿ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಇವರು ಯಾರೂ ಈ ಥರ ಮೀಟ್ರ್ ಮೇಲೆ ಮೀಟ್ರು ಅಮೌಂಟ್ ಬಿಟ್ಟು ಬೇರೆ ಅಮೌಂಟ್ಗಳನ್ನ ಡಿಮ್ಯಾಂಡ್ ಮಾಡ್ತಾರಲ್ಲ, ಅಂಥವ್ರೇ ಇವಾಗ ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳಿಗೆ ತೊಂದರೆ ಕೊಡ್ತಾ ಇರೋದು. ಯಾಕಂದರೆ ಬೇರೆ ಕೆಲಸ ಮಾಡೋಕ್ಕಿರಲ್ವಲ್ಲ ಅವ್ರಿಗೆ. ಕೆಲಸ ಇದ್ದವರು ಯಾರು ಬಂದು ಈ ಥರ ಮಾಡ್ತಾರೆ ಹೇಳಿ? ಬೈಕ್ ಟ್ಯಾಕ್ಸಿಗಳನ್ನ ಸೀಜ್ ಮಾಡ್ತಾರೆ. ಫ್ರೀ ಇರೋರೇ ಈ ಥರ ಮಾಡೋದು. ಆರ್ಡ್ರ್ ಸಿಗ್ತಾಯಿಲ್ಲ ಸಿಗ್ತಾಯಿಲ್ಲ ಅಂದರೆ ನೀವು ಮಾಡ್ಕೊಂಡಿರೋದು ಕಸ್ಟಮರ್ ಹತ್ರ ನೀವು ಮಾಡ್ಕೊಂಡಿರೋ ಎಡ್ವರ್ಟಿಂದನೇ ನಿಮ್ಗೆ ಆರ್ಡ್ರ್ ಸಿಗ್ತಾಯಿಲ್ಲ. ನೀವು ಕರೆಕ್ಟಾಗಿ ನಿಯತ್ತಾಗಿ ಮೀಟ್ರ್ ಹಾಕೊಂಡು ಓಡಿಸೋರು ಯಾವನ್ನೊಂದು ಬೈಕ್ ಟ್ಯಾಕ್ಸಿ ಬುಕ್ ಮಾಡ್ತಾನೆ? ಓಕೆನಾ? ಇದಿಷ್ಟು ಬಂದು ನಾನು ಕೊಡಬೇಕಾಗಿರೋ ಇನ್ಫಾರ್ಮೇಷನ್ ಇತ್ತು, ಅಪ್ಡೇಟ್ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಇದ್ರ ಬಗ್ಗೆ ಏನು ಅನಿಸುತ್ತೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್.